ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Spoorthi, ನನ್ನ ಚೈನೀಸ್ ಹೆಸರು Kouna. Q and A with Doctor Spoorthi ಸೀರೀಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬಾ ದಿನ ಆಯ್ತು Question answer ವಿಡಿಯೋ ಮಾಡಿ, ಅದಕ್ಕೆ ಇವತ್ತೊಂದು Q and A video ಮಾಡೋಣ ಅಂತ ಡಿಸೈಡ್ ಮಾಡಿದೆ. Youtube ಅಲ್ಲೂ ಕೇಳಿದ್ದೆ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲೂ ಕೇಳಿದ್ದೆ, ಕ್ವೆಶನ್ಸ್ ಕೇಳಿ ನಾನು ಆನ್ಸರ್ ಮಾಡ್ತೀನಿ ಅಂತ. ಕ್ವೆಶನ್ಸ್ ಹೇಗೆ ಪಿಕ್ ಮಾಡಿದೀನಿ ಅಂದ್ರೆ ಮೋಸ್ಟ್ ರಿಪೀಟೆಡ್ ಕ್ವೆಶನ್ಸ್ ಮತ್ತೆ ನನಗೆ ಇಷ್ಟ ಆಗಿರೋ ಕ್ವೆಶನ್ಸ್ ನ ನಾನು ಪಿಕ್ ಮಾಡಿದೆ, ಇಂಟ್ರೆಸ್ಟಿಂಗ್ ಆಗಿರೋದು. ಯಾವುದೇ ತಡ ಮಾಡ್ದಿರಾ ಫಸ್ಟ್ ಕ್ವೆಶನ್ಗೆ ಹೋಗೋಣ. ಅದು Youtube ಇಂದ. After tenth standard when we have to prepare for NEET and how we have to prepare for NEET, please inform ಅಕ್ಕ, thank you so much ಅಂತ ಕೇಳಿದ್ದಾರೆ. ನಿಮಗೆ ಒಳ್ಳೆ ರ್ಯಾಂಕ್ ಬೇಕು, ಇಂಡಿಯಾದಲ್ಲೇ ಎಂ ಬಿ ಬಿ ಎಸ್ ಮಾಡಬೇಕು ಅಂದ್ರೆ ಟೆಂತ್ ಆದ್ಮೇಲೆ ಫಸ್ಟ್ ಪಿ ಯು ಯಾವಾಗ ಎಂಟರ್ ಆಗ್ತಿರೋ ಆವಾಗಿಂದನೇ ನೀವು ನೀಟ್ಗೆ ತಯಾರಿ ಮಾಡ್ಕೋಬೇಕು. Because neat ಒಂದು ಕಾಂಪಿಟೇಟಿವ್ ಎಕ್ಸಾಮ್, ಇಂಡಿಯಾದಲ್ಲಿ ಲಕ್ಷಗಟ್ಟಲೆ ಸ್ಟೂಡೆಂಟ್ಸ್ ನ ಬರೆಯೋ ಎಕ್ಸಾಮ್ ಇದು. ಫಸ್ಟ್ ಪಿ ಯು ನ ಫಸ್ಟ್ ಡೇನೇ ನೀವು ಪ್ರಿಪೇರ್ ಆಗಬೇಕು. ಒಂದೊಳ್ಳೆ ಕೋಚಿಂಗ್ ಸೆಂಟರ್ ಸೇರ್ಕೊಂಡ್ರೆ ಒಳ್ಳೇದು, ಇಲ್ಲಾಂದ್ರೆ ಸ್ವಲ್ಪ ಕಷ್ಟ ಆಗ್ಬೋದು ಸೆಲ್ಫ್ Study ಮಾಡೋಂಗಿತ್ತು. ಆಬ್ವಿಯಸ್ಲಿ ಸೆಲ್ಫ್ Study ಮಾಡ್ಬಿಟ್ಟು ಒಳ್ಳೆ ರ್ಯಾಂಕ್ ತೆಗ್ದವರು ಇದ್ದಾರೆ, ಬಟ್ ನಿಮ್ಗೆ ಆಗಲ್ಲ ಅಂದ್ರೆ ಒಳ್ಳೆ ಕೋಚಿಂಗ್ ಸೆಂಟರ್ಗೂ ಸಹ ಸೇರ್ಕೋಬಹುದು. ನೀವು ಸೇರೋ ಕಾಲೇಜಲ್ಲೇ ನಿಮ್ಗೆ ಟ್ರೈನಿಂಗ್ ಕೊಡ್ತಾರೆ ಅಂದ್ರೆ ಅದು ಇನ್ನೂ ಒಳ್ಳೇದು, ಬೇರೆ ಯಾವ ಎಕ್ಸ್ಟರ್ನಲ್ ಕೋಚಿಂಗ್ ಸೆಂಟರ್ಸ್ಗೂ ಹೋಗೋ ಅವಶ್ಯಕತೆ ಇರಲ್ಲ. ಈ ನಡುವೆ ಇಂಟಿಗ್ರೇಷನ್ ಕೋಚಿಂಗ್ ಅಂತ ಕಾಲೇಜಸ್, ಪಿ ಯು ಕಾಲೇಜಸ್ ಅವರು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. But depends on the college ಮತ್ತೆ ಟೀಚರ್ಸ್ ಸಹ ನೋಡ್ಬಿಟ್ಟು ಡಿಸೈಡ್ ಮಾಡಿ. ಬೇರೆ ಕೋಚಿಂಗ್ ಸೆಂಟರ್ ಸೇರ್ಕೊಂತೀನಿ, ನನಗೆ ಕಾಲೇಜಲ್ಲೇ ಬೇಕಾಗಿಲ್ಲ ಅಂದ್ರೆ ಯಾವ್ದಾದ್ರು ಪಿ ಯು ಕಾಲೇಜ್ಗೆ ಸೇರ್ಬೋದು, ಬಟ್ ಒಳ್ಳೆ ಕೋಚಿಂಗ್ ಸೆಂಟರ್ನ ನೀವು ಸೇರ್ಬೇಕಾಗುತ್ತೆ. ಅಂಡ್ ನೀಟ್ ಹೇಗೆ ಪ್ರಿಪೇರ್ ಆಗಬೇಕು ಅಂತ ಕೇಳಿದ್ದೀರಾ. ನೀಟ್ ಕೊಟ್ಟಿದ್ದು ಟೂ ತೌಸಂಡ್ ಏಯ್ಟೀನ್ ಅಲ್ಲಿ, ಏಳು ವರ್ಷ ಹಿಂದೆ ನಾನು ನೀಟ್ ಕೊಟ್ಟಿದ್ದು, ಸೊ ನನಗೆ ನೆನಪಿಲ್ಲ, ದಯವಿಟ್ಟು ಕ್ಷಮಿಸಿ. ಬಯಾಲಜಿಗೆ ನಾನು ಹೇಳ್ಬೋದು, ಬಟ್ ಫಿಸಿಕ್ಸ್ ಕೆಮಿಸ್ಟ್ರಿ ನಾನು ಕಲ್ತು ತುಂಬಾ ದಿನ ಆಗೋಯ್ತು. So I am not the right person, so ದಯವಿಟ್ಟು ಕ್ಷಮಿಸಿ. ನೀಟ್ಗೆ ಹೇಗೆ ಪ್ರಿಪೇರ್ ಆಗ್ಬೇಕಂತ ನನಗೆ ಗೊತ್ತಿಲ್ಲ. ಇದು ಬೆಸ್ಟ್ ಕೋಚಿಂಗ್ ಸೆಂಟರ್ಸ್ ಅಥವಾ ಇವಾಗ ಜಸ್ಟ್ ನೀಟ್ ಮುಗಿಸ್ಬಿಟ್ಟು M B B S join ಆಗಿರ್ತಾರಲ್ಲ ಅವ್ರನ್ನ ಕೇಳಬೇಕು. Okay, moving on to next question. ಅಕ್ಕ ಬೇಗ ಹೋಮ್ ಟೂರ್ ಮಾಡಿ. ಸೊ ಹೋಮ್ ಟೂರ್ನ ನಾನು ಖಂಡಿತ ಮಾಡ್ತೀನಿ. ನಾನು ಚೈನಾದಲ್ಲಿದ್ದಾಗೆ ಅನ್ಕೊಂಡೆ ಇಂಡಿಯಾಗೆ ಬಂದ್ಮೇಲೆ ಹೋಮ್ ಟೂರ್ ಮಾಡೋಣ ಅಂತ, ಬಟ್ ನಾನು ಒಂದಷ್ಟು ಸಬ್ಸ್ಕ್ರೈಬರ್ಸ್ನ ರೀಚ್ ಆಗೋಣ, ಅದಾದ್ಮೇಲೆ ಹೋಮ್ ಟೂರ್ ಮಾಡೋಣ ಅನ್ಕೊಂಡೆ. ಬಟ್ Youtube ಅಲ್ಲಿ ಫಿಫ್ಟಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದ್ರೆ ಖಂಡಿತ ಒಂದು ಹೋಮ್ ಟೂರ್ ಮಾಡೇ ಮಾಡ್ತೀನಿ. ಅಲ್ಲಿವರೆಗೂ ಹೋಮ್ ಟೂರ್ನ ಹೋಲ್ಡಲ್ಲಿ ಇಟ್ಟಿರ್ತೀನಿ. ನೆಕ್ಸ್ಟ್ ಕ್ವೆಶನ್, ಇವರು ಟ್ವೆಲ್ವ್ ಕ್ವೆಶನ್ಸ್ನ ಕೇಳಿದ್ದಾರೆ, ಬಟ್ ಅದರಲ್ಲಿ ನಾನು ಒಂದೆರಡು ಕ್ವೆಶನ್ಸ್ನ ಆನ್ಸರ್ ಮಾಡ್ತೀನಿ. Have you ever met any one of your fan? If you want to meet, who it should be and why? Okay, interesting question. ನನಗೆ ಫ್ಯಾನ್ಸ್ ಇದಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನನ್ನ ಫಾಲೋವರ್ಸ್ನಂತೂ ಖಂಡಿತ ಮೀಟ್ ಮಾಡಿದ್ದೀನಿ. ಲೆಕ್ಕ ಮಾಡ್ಬೋದು ಅಷ್ಟು ಅಷ್ಟು ಕಮ್ಮಿ ಜನನ ನಾನು ಮೀಟ್ ಮಾಡಿರೋದು. ಅವರೇ ಅಪ್ರೋಚ್ ಮಾಡಿ ನನ್ನ ಮಾತಾಡ್ಸಿದ್ರೆ ನಾನು ಮಾತಾಡಿದ್ದೀನಿ. ನೀವು ನಾನು ಎಲ್ಲಾದ್ರೂ ಹೋಗ್ತಿದ್ರೆ ನೋಡ್ಬಿಟ್ಟು ಗುರ್ಸಿದ್ರೆ ದಯವಿಟ್ಟು ಮಾತಾಡಿಸಿ, ನಂಗೆ ತುಂಬಾನೇ ಖುಷಿ ಆಗುತ್ತೆ. ನನ್ನ ಫಾಲೋವರ್ಸ್ ನನ್ನ ಫ್ಯಾಮಿಲಿ ಥರನೇ, ಸೊ ಒಂದು ಫ್ಯಾಮಿಲಿ ಮೆಂಬರ್ನ ಮಾತಾಡ್ಸೋಷ್ಟು ಖುಷಿ ಆಗುತ್ತೆ ನನಗೆ. Second part of the question, if you want to meet, who it should be and why? ಒಬ್ಬರನ್ನ ಖಂಡಿತ ಮೀಟ್ ಮಾಡಬೇಕು ಅಂದ್ರೆ ಅರ್ಚನಾ ಅವರು.
ಅವರು ನನ್ನ ಫ್ಯಾನ್ ಪೇಜ್ ಓಪನ್ ಮಾಡಿದ್ದಾರೆ ಇನ್ಸ್ಟಾಗ್ರಾಮ್ ಅಲ್ಲಿ. ಇವ್ರ ಬಗ್ಗೆ ನಾನು ಎಷ್ಟು ಹೇಳಿದ್ರು ಸಾಕಾಗಲ್ಲ. ಇವ್ರನ್ನ ಮೀಟ್ ಮಾಡಿದ್ರೆ ನಂಗೆ ತುಂಬಾನೇ ಖುಷಿ ಆಗುತ್ತೆ. ಸೊ ಅರ್ಚನಾ ಅವರೇ, ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೆ ಕೇಳ್ತಾ ಇದ್ದೀನಿ, ಯಾವಾಗಾದ್ರೂ ಬೆಂಗಳೂರು ಕಡೆ ಬಂದ್ರೆ ಆ, ನಮ್ಮ ಮನೆಗೆ ಬಂದು ಹೋಗಿ. ನಿಮ್ಮನ್ನ ಮೀಟ್ ಮಾಡೋಕೆ ನಾನು ಕಾಯ್ತಾ ಇದ್ದೀನಿ. ಅಂಡ್ ಇವ್ರು ಕೇಳಿರೋ ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. ಇವ್ರು ಜಾಸ್ತಿ ಬುಕ್ಸ್ ಮತ್ತೆ ರೈಟರ್ಸ್ ಬಗ್ಗೆ ಕೇಳಿದ್ದಾರೆ. ನಿಜ ಹೇಳ್ಬೇಕಂದ್ರೆ ನಾನು ಯಾವ್ದು ಬುಕ್ ಓದಲ್ಲ, ನಂಗೆ ಓದಕ್ ಇಂಟ್ರೆಸ್ಟ್ ಬರಲ್ಲ. ಅದ್ ಗೊತ್ತಿಲ್ಲ ಯಾಕೆ ಅಂತ. ಯಾವ ರೈಟರ್ ಬಗ್ಗೆನೂ ಹೇಳೋಕೆ ಗೊತ್ತಿಲ್ಲ, because ನಾನು ಬುಕ್ ಓದೋ ಪರ್ಸನ್ ಅಲ್ಲ. ನಂಗೊಂಥರ ಎಂಬ್ಯಾರಸ್ ಆಗುತ್ತೆ, ಮುಜುಗರ ಆಗುತ್ತೆ ಇದನ್ನ ಹೇಳ್ಕೊಳಕ್ಕೆ, because ಎಷ್ಟೊಂದ್ ಜನ ಬುಕ್ ಓದ್ತಿದೀನಿ, ನನ್ಗೆ ಈ ಬುಕ್ ಇಷ್ಟ, ನಂಗೆ ಆ ಆಥರ್ ಇಷ್ಟ, ನಂಗೆ ಈ ಕವಿಗಾರ ಇಷ್ಟ, ನಂಗೆ ಅದ್ ಅವ್ರ ಇಷ್ಟ ಇವ್ರ ಇಷ್ಟ ಅಂತ ಹೇಳ್ತಾರೆ. ಬಟ್ ನನಗೆ ನಾನು ಒಂದು ಬುಕ್ ನೆಟ್ಟಿಗೆ ಓದಿಲ್ಲ, ಒಂದು ಬುಕ್ ನಾನು ಕಂಪ್ಲೀಟ್ ಮಾಡಿಲ್ಲ. ಚಿಕ್ಕ ವಯಸ್ಸಲ್ಲಿ ಯಾವುದೋ ಸ್ಕೂಲಲ್ಲಿ ಏನು ಲೈಬ್ರರಿ ಪೀರಿಯಡ್ ಅಂತ ಇರ್ತಿತ್ತು, ಆ ಟೈಮಲ್ಲಿ ಯಾವುದೋ ಒಂದು ಬುಕ್ ತೆಗ್ದ್ಬಿಟ್ಟು ಓದಿದ್ದು, ಅದು ಮಹಾಭಾರತ. ಯಾರೋ ಚಿ- ಚಿಕ್ಕ ಬುಕ್ಕಲ್ಲಿ ಬರ್ದಿದ್ರು, ಆ ಮಹಾಭಾರತ ಓದಿದ್ದೆ. ಅದ್ ಬಿಟ್ರೆ ನಾನು ಇದುವರೆಗೂ ನನ್ನ ಲೈಫಲ್ಲಿ ಒಂದು ಬುಕ್ನ ನಾನು ಕಂಪ್ಲೀಟ್ ಮಾಡಿಲ್ಲ, ನಾನು ಇಂಟ್ರೆಸ್ಟ್ ತಗೊಂಡಿಲ್ಲ. ಯಾಕೆ ಅಂತ ನಂಗೂ ಗೊತ್ತಿಲ್ಲ. I'm not a book person ಅಂತ ಅನ್ಸುತ್ತೆ. ಸೊ ಅದಕ್ಕೆ ಇವ್ರು ಕೇಳಿರೋ ರೈಟರ್ಸ್ ಮತ್ತೆ ಬುಕ್ ಕ್ವೆಶನ್ಸ್ನ ನಾನು ಸ್ಕಿಪ್ ಮಾಡ್ತಾ ಇದ್ದೀನಿ. Next question, what's your favourite way to relax? ನನ್ನ favourite way to relax is by doing self care. Self care ಅಂದರೆ ಲೈಕ್ ಸ್ಕಿನ್ ಕೇರ್ ಆಗಿರ್ಬೋದು, ಹೇರ್ ಕೇರ್ ಆಗಿರ್ಬೋದು, ಬಾಡಿ ಕೇರ್ ಆಗಿರ್ಬೋದು. ಸೊ ಇದನ್ನ ಮಾಡಿದ್ರೆ ನನಗೆ ರಿಲ್ಯಾಕ್ಸ್ ಅನ್ಸುತ್ತೆ. ಅಪಾರ್ಟ್ ಫ್ರಮ್ this ನನಗೆ ಎಕ್ಸಸೈಸ್ ಮಾಡಿದ್ರು ಸಹ ರಿಲ್ಯಾಕ್ಸ್ ಅನ್ಸುತ್ತೆ. ಇವಾಗ ಎಕ್ಸಸೈಸ್ ಮಾಡೋದನ್ನ ಬಿಟ್ಬಿಟ್ಟಿದ್ದೀನಿ because of exams, but exams ಆದ್ಮೇಲೆ ಮತ್ತೆ ರೆಸ್ಯೂಮ್ ಮಾಡ್ಕೊಂತೀನಿ. ವರ್ಕೌಟ್ ಮಾಡೋದಂದ್ರೆ one of the best ways for me to relax. Exam ಯಾವಾಗ ಆಗುತ್ತೋ, ನಾನು ಮತ್ತೆ ಯಾವಾಗ ವರ್ಕೌಟ್ ಸ್ಟಾರ್ಟ್ ಮಾಡ್ಕೊಂತೀನೋ ಅಂತ ನಾನು ಕಾಯ್ತಾ ಇದ್ದೀನಿ. ಇದು ನನ್ನ ಟೂ ವೇಸ್ ಆಫ್ ರಿಲ್ಯಾಕ್ಸೇಷನ್, ಒಂದು ಸೆಲ್ಫ್ ಕೇರ್, ಇನ್ನೊಂದು ವರ್ಕೌಟ್. ಇದು ಲಾಸ್ಟ್ ಕ್ವೆಶನ್ Youtube ಇಂದ. ಇವರು top five best colleges for studying M B B S in India ಅಂತ ಕೇಳಿದ್ದಾರೆ. Top five best colleges list ನನ್ನ ಹತ್ರ ಇಲ್ಲ, ಬಟ್ ಆನ್ಲೈನ್ ಹುಡುಕಿದ್ರೆ ಖಂಡಿತ ಸಿಗುತ್ತೆ. ಬಟ್ ನಾನು ಓದಿದ ಕಾಲೇಜ್ ಸಹ ಟಾಪ್ ಟೆನ್ ಅಲ್ಲಿ ಇದೆ. What about their needed marks ranking to join for them S C S T category? So first of all, ಚೈನಾದಲ್ಲಿ S C S T category, general category, O B C ಇದೆಲ್ಲ ಬರೋದಿಲ್ಲ. ಅವ್ರ ಕ್ಯಾಸ್ಟ್ ಸಿಸ್ಟಮ್ ಅನ್ನೋದು ನೋಡಲ್ಲ. ಅವ್ರಿಗೆ ನೀವೊಂದು Student ಅಷ್ಟೇ. ಆಸ್ ಅ Student ನಿಮ್ಮನ್ನ ಜಡ್ಜ್ ಮಾಡ್ತಾರೆ, ನಿಮ್ಮ ಕ್ಯಾಸ್ಟ್ ನೋಡ್ಬಿಟ್ಟು ಅವರು ಜಡ್ಜ್ ಮಾಡಲ್ಲ. ಅಂಡ್ ಮಾರ್ಕ್ಸ್ ಎಷ್ಟು ಬೇಕು ಅಂತ ಕೇಳಿದ್ದೀರಾ. ಮಾರ್ಕ್ಸ್ ನನಗೆ ಗೊತ್ತಿರೋ ಕ್ರೈಟೀರಿಯಾ ಪ್ರಕಾರ ನೀಟ್ ಪಾಸ್ ಆಗಿರ್ಬೇಕು. ರ್ಯಾಂಕಿಂಗ್ ಅದೆಲ್ಲ ನೋಡೋಕ್ ಹೋಗಲ್ಲ ಅವರು, ಜಸ್ಟ್ ನೀಟ್ ಪಾಸ್ ಆಗಿರ್ಬೇಕು. ಮತ್ತೆ ನಿಮ್ಮ ಪಿ ಯು ಸಿ ಅಲ್ಲಿ ಪಿ ಸಿ ಬಿ ಮೂರ್ ಸಬ್ಜೆಕ್ಟ್ ಅಲ್ಲೂ ಸಹ ಸಿಕ್ಸ್ಟಿ ಫೈವ್ ಅಬೌವ್ ಇರಬೇಕು. Is it good for M B B S studying in India or abroad? What's your opinion on this? ನನ್ನ ಪ್ರಕಾರ ಎಂ ಬಿ ಬಿ ಎಸ್ ಆದಷ್ಟು ಇಂಡಿಯಾದಲ್ಲೇ ಮಾಡೋದಕ್ಕೆ ಟ್ರೈ ಮಾಡಿ. ಇಂಡಿಯಾದಲ್ಲಿ ಸೀಟ್ ಸಿಕ್ಕಿಲ್ಲ ಅಂದ್ರೆ ಮಾತ್ರ ನೀವು ಅಬ್ರಾಡ್ನ ಚೂಸ್ ಮಾಡಿ, ಅದು ಒಂದು ಒಳ್ಳೆ ಆಪ್ಷನ್. ಬಟ್ ಬೆಸ್ಟ್ ಅಂತ ಕೇಳಿದ್ರೆ ನಾನು ಇಂಡಿಯಾದಲ್ಲೇ ಮಾಡೋದು ಅಂತ ಹೇಳ್ತೀನಿ. ಓಕೆ, ಹೋಪ್ಫುಲಿ ನಿಮ್ ಕ್ವೆಶನ್ಸ್ಗೆ ಆನ್ಸರ್ ಸಿಕ್ಕಿದೆ ಅನ್ಕೊಂತೀನಿ. ಇವಾಗ ನಾನು ಇನ್ಸ್ಟಾಗ್ರಾಮ್ ಕ್ವೆಶನ್ಸ್ಗೆ ಹೋಗ್ತೀನಿ. ಇನ್ಸ್ಟಾಗ್ರಾಮ್ ಅಲ್ಲಿ ಟಾಪ್ ಮೋಸ್ಟ್ ಆಸ್ಕ್ಡ್ ಕ್ವೆಶನ್ಸ್ ಯಾವುದು ಗೊತ್ತಾ? ಇದು ನನ್ನ ಮದ್ವೆ ಯಾವಾಗ ಅಂತ ತುಂಬಾ ಜನಕ್ಕೆ ಕುತೂಹಲ ಇದೆ. ಮದ್ವೆ ಅನ್ನೋದು ನನ್ನ ಬುಕ್ಸ್ ಅಲ್ಲಿ ಇನ್ನೂ ಬರ್ದಿಲ್ಲ. ನಾನು ಇಷ್ಟು ಬೇಗ ಆಗಲ್ಲ, ನನ್ಗೆ ಇನ್ನೂ ಆಂಬಿಷನ್ಸ್ ಇದೆ, ನನ್ಗೆ ಇನ್ನೂ ಗೋಲ್ಸ್ ಇದೆ, ಅದನ್ನೆಲ್ಲ ಅಚೀವ್ ಮಾಡಬೇಕು. ಆಬ್ವಿಯಸ್ಲಿ ಮದ್ವೆ ಆದ್ಮೇಲೂ ಸಹ ಅಚೀವ್ ಮಾಡ್ಬೋದು, ಬಟ್ ನನಗೆ ಈ ಮ್ಯಾರಿಟಲ್ ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದು ಇವಾಗ ಸದ್ಯಕ್ಕೆ ಬೇಕಾಗಿಲ್ಲ. Currently I am focused on my career as a doctor. ನನಗೆ ಗೊತ್ತು ಮದುವೆ ಆಗೋ ಟೈಮಲ್ಲಿ ಆಗಬೇಕು ಅಂತ, but at the same time ನನ್ನ ಕರಿಯರ್ ಸಹ ಅಷ್ಟೇ ಇಂಪಾರ್ಟೆಂಟ್. ಯಾವಾಗ ಮದುವೆ ಆಗ್ತೀನಿ ಅಂದರೆ Two thousand twenty eight twenty nine ಅಥವಾ ಟು ತೌಸಂಡ್ ಥರ್ಟಿ. ಇನ್ನೂ ಟೈಮ್ ಇದೆ ನನಗೆ, ಇನ್ನೂ ಟ್ವೆಂಟಿ ಫೈವ್ ಇಯರ್ಸ್, ಇನ್ನೂ ಇಪ್ಪತ್ತೈದು ವರ್ಷ, ನಾನು ಇನ್ನೂ ಚಿಕ್ಕ ಹುಡುಗಿ. ಸೊ ಇಷ್ಟು ಬೇಗ ಮದುವೆ ನನಗೆ ಬೇಡ. ಹೋಪ್ಫುಲಿ ನಿಮ್ಮೆಲ್ಲರ ಕ್ವೆಶನ್ಗೂ ಆನ್ಸರ್ ಮಾಡಿದೆ ಅನ್ಕೊಂತೀನಿ. ನೆಕ್ಸ್ಟ್ ಕ್ವೆಶನ್, ಆ್ಯಂಡ್ ಈ ಕ್ವೆಶನ್ ನನಗೆ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. Truly say, how was your life after completion of your education? ಚೈನಾದಲ್ಲಿ M B B S ಮಾಡಿ ಮುಗಿಸ್ಕೊಂಡು ಬಂದೆ. ಲಾಸ್ಟ್ ಇಯರ್ ಜುಲೈಲಿ ನಾನು ಇಂಡಿಯಾಗೆ ಬಂದಿದ್ದು, ಜುಲೈ ಟ್ವೆಂಟಿ ಫೋರ್ತ್. ಇನ್ನೇನು ಈ ಜುಲೈ ಟ್ವೆಂಟಿ ಫೋರ್ತ್ ಬಂದ್ರೆ ಒನ್ ಇಯರ್ ಆಗುತ್ತೆ. ಒಂದು ವರ್ಷದಿಂದ F M G exam clear ಮಾಡಿಲ್ಲ. I accept it's my mistake. ನಾನು ಅದಕ್ಕೋಸ್ಕರ ನಾನು ಓದ್ಕೊಂಡಿಲ್ಲ, ಸೊ ನಾನು ಅದನ್ನ ಪಾಸ್ ಮಾಡೋಕ್ಕಾಗಿಲ್ಲ. ಬಟ್ ಈ ಸತಿ ಅಂತೂ I will try my best. ನಾನು ಕುತ್ಕೊಂಡು ಓದ್ತಾ ಇದ್ದೀನಿ. ಅಪಾರ್ಟ್ ಫ್ರಮ್ that, ನನ್ನ ಲೈಫ್ ಹೇಗಿತ್ತು ಅಂದ್ರೆ it was like a mixture ಅಂತ ಹೇಳ್ಬೋದು. ಹ್ಯಾಪಿ ಮೂಮೆಂಟ್ಸ್ ಇದೆ, ಸ್ಯಾಡ್ ಮೂಮೆಂಟ್ಸ್ ಇದೆ, ಅಂಡ್ ಡೆವಸ್ಟೇಟಿಂಗ್ ಮೂಮೆಂಟ್ಸ್ ಸಹ ಇದೆ. Also I was at my lowest. ನನ್ನ ಇಡೀ ಲೈಫಲ್ಲಿ ಅಂದ್ರೆ ಇಪ್ಪತ್ತೈದು ವರ್ಷದಲ್ಲಿ ಈ ಒಂದು ವರ್ಷ ನಾನು ಮರೆಯಕ್ ಆಗೋದೇ ಇಲ್ಲ. ಕೆಲವೊಂದು ಘಟನೆಗಳು ನಿಮ್ಮ ಹತ್ರ ಇನ್ನೂ ಹಂಚ್ಕೊಂಡಿಲ್ಲ. ಆ ಹಂಚ್ಕೊಳೋ ಟೈಮ್ ಬಂದಾಗ ನಾನು ಹಂಚ್ಕೊಂತೀನಿ. ಎಜುಕೇಶನ್ ವೈಸ್ ಹೇಳ್ಬೇಕಂದ್ರೆ there have been times ನಾನು ತುಂಬಾ ಲೋ ಆಗಿದ್ದೆ. ನನ್ನ ಫ್ಯೂಚರ್ನ ನೆನ್ಸ್ಕೊಂಡು ಏನ್ ಮಾಡ್ತಾ ಇದ್ದೀನಿ ನಾನು, ಮನೇಲೇ ಒಂದ್ ವರ್ಷ ಇದ್ದಂಗಿದೆ ಅಲ್ಲ, ನಾನು Doctor ಆಗ್ತೀನ ಇಂಡಿಯಾದಲ್ಲಿ, ಇದೆಲ್ಲ ಕ್ವಶನ್ಸ್ ನಂಗೆ ಕಾಡೋಕ್ ಸ್ಟಾರ್ಟ್ ಆಯ್ತು. ಬಟ್ then ನನ್ನ ಮೈಂಡ್ ಹೇಗಿದೆ ಅಂದ್ರೆ ಒಂದ್ಸರಿ ಈ ತರ ನೆಗೆಟಿವ್ ಥಾಟ್ಸ್ ಬಂದ್ಬಿಟ್ರೆ I will try to put it out. ನಾನು ಸಡನ್ ಆಗಿ ಅದನ್ನ ಪಾಸಿಟಿವ್ಗೆ ಟರ್ನ್ ಮಾಡ್ತೀನಿ. ಈ ತರ ಪ್ಲಾನ್ ಮಾಡ್ಕೊಂಡ್ಮೇಲೆ ನಂಗೆ ಕ್ಲಿಯರ್ ಆಗಿ ದಾರಿ ಕಾಣಿಸ್ತು. ದಾರಿ ಯಾವಾಗ ಕಾಣಿಸ್ತೋ ಆವಾಗ ನಂಗೆ ಸ್ವಲ್ಪ ಏನಂತಾರೆ ರಿಲ್ಯಾಕ್ಸ್ ಆಯ್ತು. ಸಾವಿರಾರು ಜನ ಸಾವಿರಾರು ಹೇಳ್ಬೋದು, ಏನೋ ಎಂ ಬಿ ಬಿ ಎಸ್ ಮಾಡಿ ಮುಗಿಸ್ಬಿಟ್ಟು ಮನೇಲೇ ಇದೆಯಾ, ಏನು ಎಲ್ಲಿಗೂ ಹೋಗಿಲ್ವಾ, ನೆಕ್ಸ್ಟ್ ಕಂಟ್ರಿಗೆ ಹೋಗಿಲ್ವಾ, ಓ ಇವಳು ಎಫ್ ಎಂ ಜಿನೇ ಪಾಸ್ ಆಗಿಲ್ಲ, ಇವಳ ಕೈಲಿ ಆಗಲ್ಲ ಬಿಡು, ಈ ತರನೂ ಮಾತಾಡ್ದವ್ರು ಇದ್ದಾರೆ. ಬಟ್ ನಾನು ಇಂಥವ್ರಿಗೆಲ್ಲ ನಾನು ಏನ್ ಮಾಡ್ತೀನಿ ಅಂದ್ರೆ ಹಿಂಗ್ ಬರುತ್ತಾ ಈ ಕಡೆನೇ ತೆಗ್ದು ಬಿಸಾಕ್ತೀನಿ. ನೆಕ್ಸ್ಟ್ ಕ್ವೆಶನ್, ಇದು ಒಂಥರ ಸಿಮಿಲರ್ ಆಗಿದೆ question. How are you dealing with some of the problems in your life and how should we deal with it without panicking? And ಇವ್ರು ನನಗೆ ಶೌಟ್ ಔಟ್ ಕೊಡಿ ಅಂತ ಕೇಳಿದ್ದಾರೆ. ಗೌಡ್ರು ಹುಡುಗಿ, ನಿಮ್ಮ ಹೆಸರು ನೀವು ಮೆನ್ಷನ್ ಮಾಡಿಲ್ಲ, ಸೊ ಹೆಸರು ಗೊತ್ತಿಲ್ಲ. ನಿಮಗೆ ಒಂದು ಶೌಟ್ ಔಟ್ ಕೊಡ್ತೀನಿ. Thank you so much for supporting me. So problem ಬಂದಾಗ ನಾನು ಹೇಗೆ ಡೀಲ್ ಮಾಡ್ತೀನಿ ಅಂದರೆ, ಫಸ್ಟ್ ಆಫ್ ಆಲ್ ಆಬ್ವಿಯಸ್ಲಿ ನಾನು ಒಂದು ಮನುಷ್ಯ, ಮನುಷ್ಯಗೆ ಆಗುವಂಥ ಎಲ್ಲ ಎಮೋಷನ್ಸ್ ನನಗೂ ಆಗುತ್ತೆ. ಪ್ರಾಬ್ಲಮ್ ಬಂದಾಗ ಮ್ಯಾಕ್ಸಿಮಮ್ ಮೂರು ದಿನ ಅಷ್ಟೇ ನಾನು ಪ್ರಾಬ್ಲಮ್ ಬಗ್ಗೆ ಯೋಚನೆ ಮಾಡೋದು. ಜಾಸ್ತಿ ಯೋಚನೆ ಮಾಡೋಕೆ ನಂಗೆ ಬರಲ್ಲ, ಅದು ನನ್ನ ಗಿಫ್ಟ್ ಅನ್ಕೊಂತೀನಿ. ಈ ಮೂರು ದಿನ ನಾನು ಬೇಜಾರ್ ಪಡ್ತೀನಿ, ಎಷ್ಟು ಅಳ್ಬೇಕು ಅತ್ತು ಬಿಡ್ತೀನಿ, ಅತ್ಮೇಲೆ ನಂಗೆ ಸಮಾಧಾನ ಆಗುತ್ತೆ. ಯಾವಾಗ ಸಮಾಧಾನ ಮಾಡ್ಕೊಂತೀನೋ ಆವಾಗಿಂದ ನಾನು ಪಾಸಿಟಿವ್ ಆಗಿ ಯೋಚನೆ ಮಾಡೋಕೆ ಟ್ರೈ ಮಾಡ್ತೀನಿ. And how should we deal with it without panicking ಅಂತ ಕೇಳಿದ್ದೀರಾ. ಆದ್ರೆ ಆಗ್ಬಿಡ್ಲಿ, ಪರವಾಗಿಲ್ಲ, ಆ ಮೂಮೆಂಟ್ಗೆ ಆಗುತ್ತೆ. ಪ್ರಾಬ್ಲಮ್ ಬಂದ್ಬಿಟ್ಟಿದೆ ಅಂತ ನೀವು ಅದನ್ನೇ ಕುತ್ಕೊಂಡು ಯೋಚನೆ ಮಾಡ್ತಾ ಇರಬೇಡಿ, ಭಯ ಪಡಬೇಡಿ, ಗಾಬರಿ ಆಗ್ಬೇಡಿ. ಆಗುತ್ತೆ ಆ ಮೂಮೆಂಟ್ಗೆ, ಆಗ್ಬಿಡ್ಲಿ. ಬಟ್ ಅದಾದ್ಮೇಲೆ ನೀವು ಅದನ್ನೇ ಅಯ್ಯೋ ನನಗೆ ಬರ್ಬೇಕಾ, ಅಯ್ಯೋ ಯಾರಿಗೂ ಇಲ್ದಿರೋ ಪ್ರಾಬ್ಲಮ್ ನನಗೆ ಬಂದ್ಬಿಟ್ಟಿದೆ, ಈ ತರ ಯೋಚನೆ ಮಾಡಬೇಡಿ. It's very big mistake. ನೀವು ಹೇಗೆ ಯೋಚನೆ ಮಾಡ್ಬೇಕಂದ್ರೆ, ಓಕೆ ಬಂದಿದೆ ಪ್ರಾಬ್ಲಮ್, ಈ ಪ್ರಾಬ್ಲಮ್ ಇಂದ ನನಗೆ ಏನ್ ಅರ್ಥ ಆಯ್ತು, ನನಗೆ ದೇವ್ರ ಏನ್ ಕಲಿಸ್ತಾ ಇದಾರೆ, ಈ ಪ್ರಾಬ್ಲಮ್ ಇಂದ ನಾನು ಹೇಗೆ ಆಚೆ ಬರ್ಬೇಕು, ಏನಕ್ಕೆ ಈ ಕಷ್ಟ ನನಗೆ ಕೊಟ್ಟಿದ್ದಾರೆ, ಈ ತರ ನೀವು ಯೋಚನೆ ಮಾಡಿ. Because ನಾನು ಇದೇ ತರನೇ ಯೋಚನೆ ಮಾಡೋದು. ಒಂದು ಪ್ರಾಬ್ಲಮ್ ಅಂದ್ರೆ ಈ ತರ ಯೋಚನೆ ಮಾಡಿದಾಗ ಏನಾಗುತ್ತೆ, ನಿಮ್ಗೆ ಆ ಪ್ರಾಬ್ಲಮ್ ಅನ್ನೋ ನಿಮ್ಗೆ ದೊಡ್ಡದಾಗಿ ಕಾಣಿಸಲ್ಲ, ಅದರಿಂದ ಬರೋ ನಿಮ್ಗೆ ಔಟ್ಕಮ್ಸ್ ದೊಡ್ಡದಾಗಿ ಕಾಣಿಸುತ್ತೆ. ಅಂಡ್ ನಾನೊಂದು ಲೈಫ್ ಅಡ್ವೈಸ್ ಕೋಚ್ ಅಲ್ಲ, ನನ್ನ ಲೈಫಲ್ಲಿ ನಾನು ಹೇಗೆ ಡೀಲ್ ಮಾಡ್ತೀನಿ ಅದನ್ನ ಆನ್ಸರ್ ಮಾಡ್ತಾ ಇದ್ದೀನಿ ಅಷ್ಟೇ. ಇವಾಗ ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. Your caste, tell me, don't ignore this question. <laughs> <laughs> ಓಕೆ, ನನ್ ನಾನು first of all caste system ಇದೆಲ್ಲ ನೋಡೋಕೆ ಹೋಗಲ್ಲ. ನಂಗೆ ಎಲ್ಲರೂ ಮನುಷ್ಯರಂದ್ರೆ ಮನುಷ್ಯರೊಬ್ರೆ. ಬಟ್ ನಾನು ಯಾವ ಕ್ಯಾಸ್ಟ್ ಅಂತ ಕೇಳ್ತಿದ್ರೆ ನಾನು ರೆಡ್ಡೀಸ್, ರೆಡ್ಡಿ ಅನ್ನೋದು ನನ್ನ ಕ್ಯಾಸ್ಟ್ ಅಷ್ಟೇ. ಬಟ್ ನಾನು ಇದಕ್ಕೆ ಪ್ರಾಮಿನೆನ್ಸ್ ಎಲ್ಲ ಕೊಡೋಕೆ ಹೋಗಲ್ಲ. ಅದಕ್ಕೆ ನಾನು ಎಲ್ಲೂ ಯಾವ ಕಡೆನೂ ನಾನು Spoorthi ರೆಡ್ಡಿ ಅಂತ ಹಾಕೊಳಕ್ ಹೋಗಿಲ್ಲ. ನಾನು ಚಿಕ್ಕ ವಯಸ್ಸಿನ ನಾನು ಕ್ಯಾಸ್ಟಿಗೆ ಇಂಪಾರ್ಟೆನ್ಸ್ ಕೊಟ್ಟಿಲ್ಲ. Because ಚಿಕ್ಕ ವಯಸ್ಸಲ್ಲಿ ಸ್ಕೂಲಿಗೆ ಸೇರೋ ಟೈಮಲ್ಲಿ ನಂಗೆ ಇನ್ನೂ ನೆನಪಿದೆ ಈ ಸೀನು, ಹೆಸರು ಬರೆಯೋ ಕಡೆ ಏನ್ ಬರೆಯೋಣ ಅಂತ. ನಂಗೆ Spoorthi ಕೆ ಅಂತ ಇಲ್ಲಿ ರೆಡ್ಡಿ ಅನ್ನೋದು ಆಡ್ ಮಾಡಬೇಡಿ. ಕ್ಯಾಸ್ಟ್ ಇಟ್ಕೊಂಡು ನಾನೇನ್ ಮಾಡ್ಲಿ, ಅದು ನನ್ನ ಐಡೆಂಟಿಟಿ ಅಲ್ಲ. ಕ್ಯಾಸ್ಟ್ ಅನ್ನೋದು ಬಂದ್ಬಿಟ್ಟಿದೆ, ಆವಾಗಿಂದ ಫಾಲೋ ಮಾಡ್ಕೊಂಡ್ ಬರ್ತಿದ್ದಾರೆ, ಅದನ್ನ ಏನ್ ಮಾಡೋಕ್ಕಾಗಲ್ಲ, ಅದನ್ನ ತೆಗಿಯೋಕ್ಕಾಗಲ್ಲ. But yeah, I don't give much importance to caste and all. At the end ನಾನೊಂದು ಹಿಂದೂ, ನಾನು ಸನಾತನ ಧರ್ಮದ ಹುಡುಗಿ ಅಷ್ಟೇ. ನೆಕ್ಸ್ಟ್ ಕ್ವೆಶನ್, ಅಕ್ಕ ನಿಮ್ ಪ್ರಕಾರ India best or China? Like women safety, women independent, which one is better? Hmm nice question. ನನ್ನ ಪ್ರಕಾರ ಈ ಎರಡೂ ಸಿಮಿಲರ್ ದೇಶನೇ, ಆದ್ರೆ ಸಾಕಷ್ಟು ವ್ಯತ್ಯಾಸಗಳು ಇದೆ. ಈ ಆನ್ಸರ್ ಕೇಳ್ಬಿಟ್ಟು ಕೆಲವೊಂದ್ ಜನ ಟ್ರಿಗರ್ ಆಗ್ಬೋದು, ನನ್ನ ಮೇಲೆ ಕೋಪ ಮಾಡ್ಕೋಬಹುದು, ದೇಶದ್ರೋಹಿ ಅಂತಾನೂ ಹೇಳ್ಬೋದು. ಬಟ್ ನಿಜ ಹೇಳ್ಬೇಕಂದ್ರೆ women safety China or India ಅಂತ ಕೇಳಿದ್ರೆ ನಾನು ಚೈನಾ ಅಂತ ಹೇಳ್ತೀನಿ. Because ನಾನು ಹುಟ್ಟು ಬೆಳೆದಿದ್ದು ಇಂಡಿಯಾದಲ್ಲೇ. ಸೊ ಇಂಡಿಯಾ ಹೇಗಿದೆ ಅಂತ ನನಗೆ ಗೊತ್ತು. ಚೈನಾದಲ್ಲೂ ಸಹ ನಾನು ಒಂದ್ ಮೂರ್ನಾಲ್ಕು ವರ್ಷ ಇದ್ದೀನಿ, ಆ ದೇಶ ಹೇಗಿದೆ ಅಂತಾನೂ ನನಗೂ ಗೊತ್ತು. ಸೊ ಅದರಿಂದ ನಾನು ರಿಯಾಲಿಟಿ ಹೇಳ್ತಾ ಇದ್ದೀನಿ. ಸೇಫ್ಟಿ ವೈಸ್ ಹೇಳ್ಬೇಕಂದ್ರೆ ಚೈನಾದಲ್ಲಿ ಹೆಣ್ಮಕ್ಳಿಗೆ ಎಷ್ಟು ಸೇಫ್ಟಿ ಮಾಡ್ಕೊಟ್ಟಿದ್ದಾರೆ ಅಂದ್ರೆ ಅವ್ರಿಗೊಂದು ಹ್ಯಾಟ್ಸ್ ಆಫ್. ನಾನೊಂದು ಹೆಣ್ಮಗುವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಮನೆ ರೋಡಲ್ಲೇ ನನ್ಗೆ ರಾತ್ರಿ ಹೊತ್ತು ಓಡಾಡೋಕ್ ಭಯ ಆಗುತ್ತೆ ಒಬ್ಳೆ. ಬಟ್ ಚೈನಾದಲ್ಲಿ ನಂಗೆ ಈ ತರ ಭಯ ಇರ್ಲಿಲ್ಲ. Because ನಂಗೆ ಗೊತ್ತು ಅಲ್ಲಿ ಪೊಲೀಸ್ ಎಲ್ಲಾ ಕಡೆ ಓಡಾಡ್ತಾ ಇರ್ತಾರೆ, ಮತ್ತೆ ಕ್ಯಾಮ್ರಾಸ್ ಎಲ್ಲಾ ಕಡೆ ಹಾಕಿರ್ತಾರೆ. ಏನಾದ್ರೂ ಆದ್ರೆ ಟಕ್ ಅಂತ ಪೊಲೀಸ್ ಅವರು ಆ ಸೀನ್ ಅಲ್ಲಿ ಇರ್ತಾರೆ. ಈ ತರ ಎಲ್ಲ ರೂಲ್ಸ್ ಇತ್ತಲ್ಲಿ. ನಮ್ ಇಂಡಿಯಾದಲ್ಲಿ ಆ ತರ ಇಲ್ಲ. ಇರೋ ಪೊಲೀಸಲ್ಲಿ ಅರ್ಧ ಪೊಲೀಸ್ ಕರಪ್ಟ್ ಪೊಲೀಸು. ಈ ಪೊಲಿಟಿಷಿಯನ್ಸ್ ಬಗ್ಗೆ ಮಾತಾಡೋದೇ ಬೇಕಾಗಿಲ್ಲ, ಅವ್ರನ್ನ ನಾನು ಲೆಕ್ಕಕ್ಕೆ ನೋಡಲ್ಲ. ನೋಡಕ್ ಹೋದ್ರೆ ಚೈನಾದವರು ಅವ್ರ ಜನಕ್ಕೋಸ್ಕರ, ಅವ್ರ ಹೆಣ್ಮಕ್ಳೇ ಆಗ್ಲಿ ಗಂಡ್ಮಕ್ಳೇ ಆಗ್ಲಿ, ಜನಕ್ಕೋಸ್ಕರ ಅವ್ರ ದೇಶ ನಿಜವಾಗ್ಲೂ ಅವ್ರಿಗೊಂದು ಹ್ಯಾಟ್ಸ್ ಆಫ್. ನಂಗೆ ಗೊತ್ತು ನಮ್ ದೇಶಕ್ಕೂ ಅವ್ರ ದೇಶಕ್ಕೂ ಆಗ್ ಬರಲ್ಲ. ನಂಗೂ ಸಹ ಕೋಪ ಇದೆ, ಅವ್ರ ಗೌರ್ಮೆಂಟ್ ನಮ್ ಇಂಡಿಯಾನ ಹೇಗ್ ನೋಡ್ತಾ ಇದೆ, ಪಾಕಿಸ್ತಾನ್ಗೆ ಹೇಗ್ ಸಪೋರ್ಟ್ ಮಾಡ್ತಿದೆ, ನನ್ಗೂ ತುಂಬಾನೇ ಕೋಪ ಇದೆ. ಬಟ್ ನಾನು ಹೇಳ್ತಿರೋದು ಆ ಗೌರ್ಮೆಂಟ್ ಅವ್ರ ಜನರಿಗೆ ಏನ್ ಮಾಡಿದೆ ಅಂತ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಹೇಳ್ತಿಲ್ಲ ನಾನು. ಪ್ರತಿಯೊಂದ್ ಮನುಷ್ಯಕ್ಕೂ ಸೇಫ್ಟಿ ಇದೆ ಅಲ್ಲಿ. ಅಲ್ಲಿ ಹೋಗ್ಬಿಟ್ಟು ನೀವೇ ಗೂಗಲ್ ತೆಗ್ಬಿಟ್ಟು ಕ್ರೈಮ್ ರೇಟ್ ಎಷ್ಟಿದೆ ಅಂತ ನೋಡಿ ಅಲ್ಲಿ, ಮತ್ತೆ ಟೆರರಿಸ್ಟ್ ರೇಟ್ ಎಷ್ಟಿದೆ ಅಂತ ನೋಡಿ. ಅಲ್ಲಿ ಆ ತರ ಎಂಕರೇಜ್ ಮಾಡೋಕ್ ಹೋಗಲ್ಲ. ಅಲ್ಲಿ ತಪ್ಪು ಮಾಡಿದ್ರೆ ಜೈಲಿಗಾಗಿ ಬಿಸಾಕ್ತಾರೆ. ಇಲ್ಲಿ ಒಂದು ಪೊಲಿಟಿಷಿಯನ್ ಒಂದು ರೋಡ್ ಸರಿ ಮಾಡ್ಬೇಕಂದ್ರೆ ಯಾವ್ದಾದ್ರು ಎಲೆಕ್ಷನ್ ಬರ್ಬೇಕು. Local M L A local M ಪಿಗೆ ಒಂದು ಊರಷ್ಟು ಆಸ್ತಿ ಇರುತ್ತೆ, ಎಲ್ಲ ಅವ್ರ ಜೇಬಲ್ ತುಂಬ್ಕೊಂತಾರೆ ಹೊರತು ನಮ್ಮನ್ ಮಾತ್ರ ಉದ್ಧಾರ ಮಾಡಲ್ಲ. ನಂಗೆ ತುಂಬಾನೇ ಕೋಪ ಇದೆ, ಇನ್ನೂ ಇದ್ರ ಬಗ್ಗೆ ಮಾತಾಡ್ಬೇಕನ್ಸುತ್ತೆ. ಬಟ್ ಎಲ್ಲಿ ನನ್ನ ನೀವು ಬೈಕೊಂಡ್ಬಿಡ್ತಿರೋ ಅಂತ ಭಯ. ಏನ್ ಗೊತ್ತಾ, ಈ ಪೊಲಿಟಿಷಿಯನ್ಸ್ ಇದಾರಲ್ಲ ಇಂಡಿಯಾದಲ್ಲಿ, ಎಲ್ಲಾ ಪೊಲಿಟಿಷಿಯನ್ಸ್ ಹತ್ರ ಇರೋ ದುಡ್ಡನ್ನ ಎತ್ಕೊಂಡು ಹೋಗ್ಬಿಟ್ಟು ನಮ್ಮ ದೇಶ ಡೆವಲಪ್ಮೆಂಟ್ಗೆ ಹಾಕ್ಬಿಟ್ರೆ ನಾವು ಟಾಪ್ ಒನ್ ವರ್ಲ್ಡ್ ಅಲ್ಲೇ ಟಾಪ್ ಒನ್ ದೇಶ ಆಗಿರ್ತೀವಿ. ಬಟ್ ಅದು ಸಾಧ್ಯನೇ ಇಲ್ಲ. ಈ ಪೊಲಿಟಿಷಿಯನ್ಸ್ ಆಸ್ತಿಗ್ನ ಫಸ್ಟ್ ನಾವು ಗೌರ್ಮೆಂಟ್ ಪ್ರಾಪರ್ಟಿ ಅಂತ ಮಾಡ್ಬಿಡ್ಬೇಕು, ಆವಾಗಲೇ ಸಾಧ್ಯ. ನಂಗೆ ಕೋಪ ಬರ್ತಿದೆ. ಓಕೆ, ನೆಕ್ಸ್ಟ್ ಟಾಪಿಕ್ ಹೋಗೋಣ. Don't skip this question. What's your height?
ಅಳ್ಬೇಕೋ ನಗ್ಬೇಕೋ ಗೊತ್ತಿಲ್ಲ. ನಾನು ಐದಡಿ ಅಷ್ಟೇ. ಯಾರು ಬೇಕಾದ್ರೂ ನನ್ನ ಕಾಮಿಡಿ ಮಾಡಿ, ಯಾರು ಬೇಕಾದ್ರೂ ಕುಳ್ಳಿ ಅಂತ ರೇಗಿಸಿ, I don't care, because ನಾನೇ ಕಾಮಿಡಿ ಮಾಡ್ಕೊತೀನಿ ನನ್ನ ಹೈಟ್ ಮೇಲೆ. ನಿಮ್ಮ ಏಜ್ ಎಷ್ಟು? ನಿಜ ಹೇಳಿ, ಸುಳ್ಳು ಹೇಳ್ಬೇಡಿ ಸಿಸ್ಟರ್. ನಿಮ್ಮ ಏಜ್ ಆ್ಯಂಡ್ ವೇಟ್ ಎಷ್ಟು? ಇನ್ನೊಂದು ಕ್ವಶನ್ ಅದೇ ಥರ ಇದೆ. ನನ್ನ ಏಜ್ ಟ್ವೆಂಟಿ ಫೈವ್, ನನಗೆ ಇಪ್ಪತ್ತೈದು ವರ್ಷ. ವೇಟು ವೇಟ್ ಇವಾಗ ಕರೆಂಟ್ಲಿ ನಾನು ಚೆಕ್ ಮಾಡಿಲ್ಲ, ಬಟ್ ಲಾಸ್ಟ್ ಚೆಕ್ ಮಾಡಿದಾಗ ಫಿಫ್ಟಿ ಫೋರ್ ಪಾಯಿಂಟ್ ಫೈವ್ ಇದ್ದೀನಿ. ಓಕೆ, ಲಾಸ್ಟ್ ಕ್ವೆಶನ್ ಇನ್ಸ್ಟಾಗ್ರಾಮಿಂದ. ಇನ್ನೂ ಸಾಕಷ್ಟು ಇಂಟ್ರೆಸ್ಟಿಂಗ್ ಕ್ವೆಶನ್ಸ್ ಇದೆ. ನನಗೂ ಎಲ್ಲ ಎಲ್ಲದಕ್ಕೂ ನನಗೆ ಆನ್ಸರ್ ಮಾಡ್ಬೇಕಂತ ಅನ್ಸುತ್ತೆ. ನಾನೊಂದು ಲೈವ್ ಸೆಷನ್ ಬಂದು ಆನ್ಸರ್ ಮಾಡಿದ್ರೆ ಹೇಗಿರುತ್ತೆ? How much you earn through social media? Is it possible to earn at least some money? ನಾನು ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮಿಂದ ಒಂದು ರೂಪಾಯಿ ನಾನು ಸಂಪಾದನೆ ಮಾಡಿಲ್ಲ, Youtube ಮಾಡಿದ್ದೀನಿ. Youtube ಎಷ್ಟು ಸಂಪಾದನೆ ಮಾಡಿದ್ದೀನಿ ಅಂತ ನಾನೊಂದು ಸಪ್ರೇಟ್ ವಿಡಿಯೋನೇ ಮಾಡ್ತೀನಿ. ಇನ್ಸ್ಟಾಗ್ರಾಮಿಂದ ನಿಮಗೆ ಸಬ್ಸ್ಕ್ರೈಬರ್ಸ್ ಇದ್ರೆ, ಯಾರಾದರೂ ನಿಮಗೆ ದುಡ್ಡು ಕಳಿಸಿದ್ರೆ ಅಥವಾ ಪೇಯ್ಡ್ ಕೊಲಾಬರೇಷನ್ ಇದ್ರೆ ಮಾತ್ರ ನೀವು ಇನ್ಸ್ಟಾಗ್ರಾಮಿಂದ ಸಂಪಾದನೆ ಮಾಡೋಕ್ಕೆ ಸಾಧ್ಯ. ಬಟ್ Youtube ಆ ಥರ ಇಲ್ಲ. Youtube ವ್ಯೂಸ್ ಮತ್ತು ಸಬ್ಸ್ಕ್ರೈಬರ್ಸ್ನ ನೋಡ್ಬಿಟ್ಟು ನಿಮಗೆ ದುಡ್ಡನ್ನ ಕಳಿಸ್ತಾರೆ. ಇದ್ರ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋನೇ ಮಾಡ್ತೀನಿ, ನಿಮಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ. Question answer ಸೆಷನ್ ಮುಗೀತು. ನೆಕ್ಸ್ಟ್ Question answer ಸೆಷನ್ ನಾನು ಯಾವಾಗ ಮಾಡಲಿ? Youtube ಫಿಫ್ಟಿ ಕೆ ಸಬ್ಸ್ಕ್ರೈಬರ್ಸ್ ಅಂದರೆ ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ರೀಚ್ ಆದಾಗ ಮಾಡ್ತೀನಿ. ಇದನ್ನ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿತಾ ಬಂತು. ಹೋಪ್ಫುಲಿ ನನ್ನ Question answer ವಿಡಿಯೋ ನಿಮಗೆ ಇಷ್ಟ ಆಯಿತು, ಫನ್ ಆಗಿತ್ತು ಆ್ಯಂಡ್ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನ್ಕೊಂತೀನಿ. ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ಏನು ನೋಡ್ಬೇಕಂತ ಅನ್ಕೊಂಡಿದ್ರೆ ಅದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ರೂ ಅದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಅದನ್ನ ಓದ್ತಾ ಇರ್ತೀನಿ. ರಿಪ್ಲೈ ಒಂದ್ಸರಿ ಮಾಡದೇ ಇರ್ಬೋದು, ದಯವಿಟ್ಟು ಕ್ಷಮಿಸಿ, because ನಾನು ಸ್ಟಡೀಸಲ್ಲಿ ಬ್ಯುಸಿ ಇರ್ತೀನಿ. ಬಟ್ ನಿಮ್ಮ ಕಮೆಂಟ್ಸ್ನ ನಾನು ಓದ್ತಾ ಇರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಇದೇ ತರ ಕಂಟೆಂಟ್ ಇನ್ನೂ ನೋಡ್ತಾ ಇರಬೇಕು ಅನ್ಕೊಂಡ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಮ ಸಪೋರ್ಟೇ ನನ್ನ ಮೋಟಿವೇಶನ್. ನನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ನಾನು ನಿಮ್ಮನ್ನ ಇನ್ನೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸೈಜಿಯಾನ್.